ನಾನು ಶ್ರೀಮಂತರ ಮನೆಯೊಂದರಲ್ಲಿ ಮನೆ ಕೆಲಸಕ್ಕೆಂದು ಹೋಗುತ್ತಿದ್ದೆ. ನನ್ನ ಚಿಕ್ಕ ಮಗಳನ್ನು ಕೂಡ ನನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಿದ್ದೆ. ಅವರ ಮನೆಯಲ್ಲಿ ಎಲ್ಲರೂ ಊಟ ಮಾಡುವಾಗ ನನ್ನ ಮಗಳು, ಅಮ್ಮ ನನಗೂ ಹೊಟ್ಟೆ ಹಸಿಯುತ್ತಿದೆ, ನನಗೂ ಊಟ ಕೊಡಿ ಎಂದು ಹೇಳಿ ಅಳಲು ಶುರು ಮಾಡುತ್ತಿದ್ದಳು. ಆಗ ನಾನು ಮೇಡಂ ಬಳಿ ಹೋಗಿ, ಮೇಡಂ ನನ್ನ ಮಗಳಿಗೂ ಊಟ ಕೊಡಿ ಎಂದಾಗ ಅವರು ರಾತ್ರಿ ಏನಾದರೂ ಉಳಿದ ಊಟವಿದ್ದರೆ ಮಾತ್ರ ಅದನ್ನು ಕೊಡುತ್ತಿದ್ದರು. ಇಲ್ಲದಿದ್ದರೆ ಒಂದು ಅಥವಾ ಎರಡು ಬಿಸ್ಕೆಟ್ಗಳನ್ನು ಕೊಟ್ಟು ಸುಮ್ಮನಿರುತ್ತಿದ್ದರು. ಆದರೆ ಅದರಿಂದ ನನ್ನ ಮಗಳ ಹೊಟ್ಟೆ ತುಂಬುತ್ತಿರಲಿಲ್ಲ. ಅವಳು ಇನ್ನೂ ಬೇಕು ಎಂದು ಹಠ ಮಾಡುತ್ತಿದ್ದಳು. ಆಗ ನಾನು ಮತ್ತೆ ಹೋಗಿ ನಮ್ಮ ಮೇಡಂ ಬಳಿ, ಮೇಡಂ ನೀವು ತಿನ್ನುವುದರಲ್ಲಿ ಒಂದು ಸ್ವಲ್ಪ ಊಟ ನನ್ನ ಮಗಳಿಗೆ ಕೊಡಿ ಎಂದಾಗ ಅವರು ನನ್ನ ಮುಖವನ್ನು ನೋಡಿ, ಅಡುಗೆ ಮನೆಯಲ್ಲಿ ನಾಯಿಗಂತ ಹೇಳಿ ಇಟ್ಟಿರುವ ಊಟವಿದೆ, ಅದನ್ನು ಎತ್ತಿಕೋ ಎಂದರು. ಅವರ ಮಾತನ್ನು ಕೇಳಿ ನನ್ನ ಹೃದಯ ಒಡೆದು ಹೋದ ಹಾಗಾಯಿತು. ಅವರ ಮಾತು ಸಹಿಸಲಾಗದೆ, ದುಃಖವನ್ನು ತಡೆಯಲಾಗದೆ ತಕ್ಷಣವೇ ನಾನು ನನ್ನ ಮಗಳನ್ನು ಎತ್ತಿಕೊಂಡು ನೇರವಾಗಿ ಮನೆಗೆ ಬಂದೆ. ಮನೆಗೆ ಬಂದ ನಾನು ಮನೆಯಲ್ಲಿದ್ದ ಅನ್ನವನ್ನು ನನ್ನ ಮಗಳಿಗೆ ತಿನ್ನಿಸಿ ಅವಳನ್ನು ಮಲಗಿಸಿದೆ. ನಾನು ದೇವರ ಬಳಿ ಕಣ್ಣೀರು ಹಾಕುತ್ತಾ, ಅಪ್ಪ ದೇವರೇ, ನಮ್ಮಂಥವರಿಗೆ ಯಾಕಪ್ಪ ಇಂತಹ ಕಷ್ಟ ಎಂದು ಹೇಳಿ ಕಣ್ಣೀರು ಹಾಕುತ್ತಾ ಇಡೀ ರಾತ್ರಿ ನಿದ್ದೆ ಬರದೆಯೇ ಇದೇ ಯೋಚನೆಯಲ್ಲಿ ಕಳೆದೆ. ಆದರೆ ಹೊಟ್ಟೆಪಾಡಿಗಾಗಿ ನಾವು ದುಡಿಯಲೇಬೇಕಾಗಿತ್ತು. ಹಾಗಾಗಿ ಮರುದಿನವೇ ನಾನು ಕೆಲಸಕ್ಕೆಂದು ಹೊರಟೆ. ಆದರೆ ಅಲ್ಲಿ ಹೋದ ನನಗೆ ಅಲ್ಲಿಯ ದೃಶ್ಯವನ್ನು ನೋಡಿ ಒಂದು ಕ್ಷಣಕ್ಕೆ ನಾನು ಬೆಚ್ಚಿಬಿದ್ದೆ. ನಾನು ಕೆಲಸ ಮಾಡುತ್ತಿದ್ದ ಮೇಡಂ ಮನೆಯಲ್ಲಿ ಅಕ್ಕಪಕ್ಕದವರೆಲ್ಲ ಇರುವುದನ್ನು ನೋಡಿ ಒಂದು ಕ್ಷಣಕ್ಕೆ ನಾನೇ ಬೆಚ್ಚಿಬಿದ್ದೆ. ಮನೆಯಲ್ಲಿದ್ದ ಕೆಲಸವನ್ನೆಲ್ಲ ಮುಗಿಸಿ ನನಗೆ ಆಯಾಸ ಹೆಚ್ಚಾಗಿದ್ದರಿಂದ ನಾನು ಮಲಗಲು ಹೋದೆ. ಅಷ್ಟರಲ್ಲಿ ನನ್ನ ಮಗಳು ಹೊಟ್ಟೆ ಹಸಿವಿನಿಂದ ಒಂದೇ ಸಮನೆ ಅಳುತ್ತಿದ್ದಳು. ಎಷ್ಟೇ ಸಮಾಧಾನಪಡಿಸಿದರೂ ಅವಳು ಮಾತ್ರ ಸಮಾಧಾನವಾಗುತ್ತಿರಲಿಲ್ಲ. ತಕ್ಷಣವೇ ನಾನು ನನ್ನ ಗಂಡನ ಬಳಿ ಹೋಗಿ, ರೀ ಮಗು ತುಂಬ ಅಳುತ್ತಿದೆ, ಸೆರ್ಲಾಕ್ ಪೌಡರ್ ಬೇಕು ಎಂದಾಗ ಕೋಪದಿಂದ ನನ್ನ ಗಂಡ, ಇಷ್ಟೊತ್ತಿಗೆ ಹೋಗಿ ಸೆರ್ಲಾಕ್ ತೆಗೆದುಕೊಂಡು ಬಾ ಅಂದರೆ ಎಲ್ಲಿಂದ ತರೋದಕ್ಕೆ ಆಗುತ್ತೆ, ಹೋಗಿ ಮಗುನ ಸಮಾಧಾನ ಮಾಡಿ ಮಲಗಿಸು ಎಂದು ಹೇಳಿ ಕೋಪದಿಂದ ಅತ್ತ ತಿರುಗಿ ಮಲಗಿಬಿಟ್ಟರು. ಇನ್ನು ಮದುವೆಯಾಗಿ ಎರಡೂವರೆ ವರ್ಷವಾಗಿದ್ದ ನಾನು ಅಲ್ಲಿ ನರಕವನ್ನು ನೋಡಿದೆ. ನನ್ನ ಗಂಡನಿಗಂತೂ ಹೆಂಡತಿ ಮಕ್ಕಳು ಅನ್ನೋ ನೆನಪೇ ಇಲ್ಲದಂತಿದ್ದರು. ಅವರಿಗೆ ನನ್ನ ಅವಶ್ಯಕತೆ ಇದ್ದಾಗ ಮಾತ್ರ ನನ್ನ ಜೊತೆ ಇರುತ್ತಿದ್ದರು. ಅವರ ಅವಶ್ಯಕತೆ ಮುಗಿದ ನಂತರ ಅವರು ನನ್ನನ್ನು ಒಬ್ಬ ಕೆಲಸದವಳ ಹಾಗೆ ನೋಡುತ್ತಿದ್ದರು. ನನಗೆ ಇದೊಂದು ರೀತಿಯ ವನವಾಸವಾಗಿ ಹೋಗಿತ್ತು. ಎಷ್ಟೇ ಸಮಾಧಾನಪಡಿಸಿದರೂ ನನ್ನ ಮಗಳು ಮಾತ್ರ ಅಳುವುದನ್ನು ನಿಲ್ಲಿಸಲಿಲ್ಲ. ಧೈರ್ಯ ಮಾಡಿ ನಾನು ಹಾಲಿನಲ್ಲೇ ಮಲಗಿದ್ದ ನನ್ನ ಗಂಡನ ಬಳಿ ಹೋಗಿ, ರೀ ನಾನು ಎಷ್ಟೇ ಸಮಾಧಾನಪಡಿಸಿದರೂ ಮಗು ಅಳುವುದನ್ನು ನಿಲ್ಲಿಸುತ್ತಿಲ್ಲ, ಹೇಗಾದರೂ ಮಾಡಿ ಹೊರಗಡೆಯಿಂದ ಮಗುಗೆ ಸೆರ್ಲಾಕ್ ತೆಗೆದುಕೊಂಡು ಬನ್ನಿ ಎಂದಾಗ ಕೋಪದಿಂದ ನನ್ನ ಗಂಡ, ನಿನಗೇನು ತಲೆ ಕೆಟ್ಟಿದೆಯಾ? ಬೆಳಗ್ಗೆಯಿಂದ ಹೇಳೋದಕ್ಕೆ ಆಗಿಲ್ವಾ? ಇಷ್ಟೊತ್ತಿನಲ್ಲಿ ಹೋಗಿ ಎಲ್ಲಿಂದ ತರೋದಕ್ಕೆ ಆಗುತ್ತೆ ಎಂದರು. ರೀ, ನಾನು ಬೆಳಗ್ಗೆನೆ ನಿಮಗೆ ಹೇಳಿದೆ, ಆದರೆ ನೀವು ಅದನ್ನು ತಲೆಗೆ ಹಾಕಿಕೊಳ್ಳದೆ ಹೋದಿರಿ. ಹೋಗಲಿ, ನನ್ನ ಕೈಗೆ ದುಡ್ಡಾದರೂ ಕೊಟ್ಟರೆ ನಾನೇ ಹೋಗಿ ತೆಗೆದುಕೊಂಡು ಬರುತ್ತಿದ್ದೆ. ಅದು ಕೂಡ ಮಾಡುವುದಿಲ್ಲ. ಈಗ ಮಗು ಹೊಟ್ಟೆ ಹಸಿವಿನಿಂದ ಒಂದೇ ಸಮನೆ ಅಳುತ್ತಿದೆ. ಈಗಲೂ ಸಮಯವೇನೂ ಜಾಸ್ತಿ ಆಗಿಲ್ಲ, ಮೆಡಿಕಲ್ ತೆರೆದಿರಬಹುದು, ತೆಗೆದುಕೊಂಡು ಬನ್ನಿ ಎಂದೆ. ಆಗ ನನ್ನ ಗಂಡ ಕೋಪದಿಂದ, ನೀನು ಮಾಡುವ ಕೆಲಸಗಳಿಗೆ ನನ್ನ ಮೇಲೆ ತಪ್ಪನ್ನು ಹಾಕಬೇಡ, ನಾನೊಬ್ಬನೇ ಎಷ್ಟಂತ ಮಾಡೋದಕ್ಕೆ ಆಗುತ್ತೆ ಹೇಳು ಎಂದಾಗ ನನ್ನ ಗಂಡನ ಮಾತಿಗೆ ನಾನು, ಹಾಗಾದರೆ ನಾನು ಕೂಡ ಏನು ಮಾಡೋದಕ್ಕೆ ಆಗುತ್ತೆ ಹೇಳಿ ಎಂದೆ. ಆಗ ನನ್ನ ಗಂಡ, ಹೋಗು ಸುಮ್ಮನೆ ನನ್ನ ತಲೆಯನ್ನು ತಿನ್ನಬೇಡ, ಮಗುನ ಸುಧಾರಿಸು ಎಂದರು. ಅಲ್ಲರಿ, ಮಗುಗೆ ಹೊಟ್ಟೆ ಹಸಿದಿದೆ, ಹೇಗೆ ಸುಧಾರಿಸೋದಕ್ಕೆ ಆಗುತ್ತೆ ಹೇಳಿ? ಹೋಗಲಿ, ನಾನು ಕೆಲಸಕ್ಕೆ ಹೋಗ್ತೀನಿ ಅಂದರೂ ಅದಕ್ಕೂ ಬೇಡ ಅಂತೀರಾ ಎಂದಾಗ ನನ್ನ ಗಂಡ, ನೀನು ಕೆಲಸಕ್ಕೆ ಹೋಗ್ತೀಯಾ? ನಿನಗೆ ಯಾರು ಕೆಲಸ ಕೊಡುತ್ತಾರೆ? ನೀನೇನು ಓದಿದೀಯಾ ಅಂತ ಹೇಳಿ ನಿನಗೆ ಕೆಲಸ ಸಿಗುತ್ತೆ ಎಂದರು. ಆಗ ನಾನು, ನೋಡಿ, ನಾನು ಮನೆ ಕೆಲಸವನ್ನಾದರೂ ಮಾಡಿ ನನ್ನ ಮಗು ಹಾಗೂ ನನ್ನ ಖರ್ಚನ್ನು ನೋಡಿಕೊಳ್ಳುತ್ತೇನೆ ಎಂದಾಗ ನನ್ನ ಗಂಡ, ಏನು ಹೇಳ್ತಾ ಇದೀಯಾ? ಅದು ಸರಿ ಬಿಡು, ನಿನ್ನ ಯೋಗ್ಯತೆಗೆ ಮನೆ ಕೆಲಸನೇ ಸಿಗೋದು. ನಮ್ಮ ಮನೆಯಲ್ಲಿ ನೀನು ಮನೆ ಕೆಲಸಕ್ಕೆ ಹೋಗ್ತೀಯಾ ಅಂತ ಗೊತ್ತಾದರೆ ನನಗೆ ಮರ್ಯಾದೆ ಇರುತ್ತಾ ಎಂದರು. ಮತ್ತೇನು ಮಾಡಲಿ ನಾನು ಹೇಳಿ? ಮಗು ನೋಡಿದರೆ ಹೊಟ್ಟೆ ಹಸಿವಿನಿಂದ ಅಳುತ್ತಿದೆ, ಹೋಗಿ ಸೆರ್ಲಾಕ್ ತೆಗೆದುಕೊಂಡು ಬನ್ನಿ ಅಂತಂದರೆ ನನ್ನ ಕೈಯಲ್ಲಿ ಆಗೋದಿಲ್ಲ ಅಂತೀರಾ. ಹೆಂಡತಿ ಮಕ್ಕಳನ್ನು ನೋಡಿಕೊಳ್ಳುವುದಕ್ಕೆ ಆಗುವುದಿಲ್ಲ ಅಂತ ಅಂದ ಮೇಲೆ ಮದುವೆ ಯಾಕೆ ಮಾಡಿಕೊಳ್ಬೇಕು ಎಂದ ತಕ್ಷಣ ನನ್ನ ಗಂಡನಿಗೆ ಎಲ್ಲಿಲ್ಲದ ಕೋಪ ಬಂದು ನನ್ನ ತಲೆಯ ಕೂದಲನ್ನು ಹಿಡಿದು ನನ್ನ ಕೆನ್ನೆಗೆ ಬಾರಿಸುತ್ತಾ, ಎಷ್ಟು ಮಾತಾಡ್ತಾ ಇದೀಯ ನೀನು? ನಿನಗೆ ಬಾಯಿ ಜಾಸ್ತಿ ಆಗೋಗಿದೆ, ಇಷ್ಟು ಮಾತನಾಡುವ ನಿನಗೆ ಈ ಮನೆಯಲ್ಲಿ ಜಾಗ ಇಲ್ಲ. ಒಂದು ಕ್ಷಣನೂ ನೀನು ಇಲ್ಲಿ ಇರಬಾರದು, ಇಲ್ಲೇ ಇದ್ದರೆ ನಾನು ಏನು ಮಾಡ್ತೀನೋ ನೋಡು. ಬೆಳಿಗ್ಗೆ ಆದ ತಕ್ಷಣ ಮೊದಲು ನೀನು ನಿಮ್ಮಮ್ಮನ ಮನೆಗೆ ಹೋಗಬೇಕು ಎಂದು ಹೇಳಿ ನನ್ನ ಗಂಡ ಕೋಪದಿಂದ ನನ್ನನ್ನು ತಳ್ಳಿ ಹೋದರು. ಇಷ್ಟು ದಿನದಿಂದ ಎಲ್ಲವನ್ನ ಸಹಿಸಿಕೊಂಡ ಬಂದ ನನಗೆ ಮಗುವಿಗಾಗಿ ನನ್ನ ಗಂಡ ಮಾಡಿದ ವರ್ತನೆಯಿಂದಾಗಿ ನನಗೆ ಇನ್ನಷ್ಟು ಕೋಪ ಬರಲು ಶುರುವಾಯಿತು. ಕೋಪದಿಂದ ನಾನು ಕೂಡ ಹೆಂಡತಿ ಮಕ್ಕಳನ್ನು ಸಾಕೋದಕ್ಕೆ ಆಗದೆ ನಿಮ್ಮ ತಪ್ಪನ್ನು ನೀವು ಮುಚ್ಚೋದಕ್ಕೆ ಹೆಂಡತಿಯನ್ನು ಹೊಡೆಯುವುದೊಂದೇ ಬಿಟ್ಟರೆ ಬೇರೆ ದಾರಿ ಏನಿದೆ ನಿಮಗೆ ಎಂದು ಹೇಳಿ ಕೋಪದಿಂದ ನಾನು ರೂಮಿಗೆ ಬಂದು ಬಿಟ್ಟೆ. ಆದರೆ ಇದು ನನ್ನ ಮಗುವಿನ ಪ್ರಶ್ನೆಯಾಗಿತ್ತು. ದಿನೇ ದಿನೇ ನನ್ನ ಗಂಡನ ಈ ವರ್ತನೆಯಿಂದಾಗಿ ನಾನು ಕೂಡ ಬೇಸತ್ತು ಹೋಗಿದ್ದೆ. ಹಾಗಾಗಿ ಅಂದು ನಾನು ಮಗುವಿಗೆ ಕಷ್ಟಪಟ್ಟು ಸಮಾಧಾನ ಮಾಡಿ ಮನೆಯಲ್ಲಿದ್ದ ಬಿಸ್ಕೆಟನ್ನು ನೀರಿಗೆ ಹಾಕಿ ಮಗುವಿಗೆ ತಿನ್ನಿಸಿ ಮಲಗಿಸಿದೆ. ಆದರೆ ನನ್ನ ಮಗುವಿನ ಒದ್ದಾಟವನ್ನು ನೋಡಿ ಅಲ್ಲಿಗೆ ನನ್ನ ಮನಸ್ಸು ಒಡೆದು ಹೋಯಿತು. ಬೆಳಿಗ್ಗೆ ಆದ ತಕ್ಷಣ ನಾನು ನನ್ನ ಮಗುವನ್ನು ಎತ್ತಿಕೊಂಡು ನೇರವಾಗಿ ನನ್ನ ತಾಯಿಯ ಮನೆಗೆ ಬಂದು ಬಿಟ್ಟೆ. ಬಾಗಿಲು ತೆಗೆದ ತಕ್ಷಣ ನನ್ನನ್ನು ನೋಡಿ ನನ್ನ ತಾಯಿ ಕಳವಳ ಪಡುತ್ತಾ, ಅಯ್ಯೋ ಯಾಕಮ್ಮ, ಏನಾಯ್ತಮ್ಮ, ಒಳಗೆ ಬಾ ಎಂದು ಹೇಳಿ ನನ್ನ ಕೈಯಲ್ಲಿದ್ದ ಮಗುವನ್ನು ನನ್ನ ತಾಯಿ ಎತ್ತಿಕೊಂಡರು.
ನನ್ನ ತಾಯಿಯನ್ನ ನೋಡಿದ ತಕ್ಷಣ ನನಗೆ ದುಃಖ ತಡೆಯಲಾಗದೆ ಕಣ್ಣಲ್ಲಿ ನೀರು ಬಂತು. ಅಷ್ಟರಲ್ಲಿ ನನ್ನ ಅಣ್ಣ ಬಂದು, ಏನಿದು ನಿನ್ನ ಅವಸ್ಥೆ, ಮತ್ತೆ ಏನು ಮಾಡಿ ಕಳಿಸಿದ ಅವನು, ಬಾಯಿ ಬಿಡಮ್ಮ, ಮತ್ತೆ ಏನು ಕಿರಿಕಿರಿ ಮಾಡಿದ ಅವನು ಎಂದ ತಕ್ಷಣ ನನ್ನ ಕಣ್ಣಲ್ಲಿ ಒಂದೇ ಸಮನೆ ಕಣ್ಣೀರು ಬರಲು ಶುರುವಾಯಿತು. ಅಮ್ಮ, ಮಗುಗೆ ತುಂಬ ಹಸಿವಾಗಿದೆ, ಮನೆಯಲ್ಲಿ ಒಂದು ಗ್ಲಾಸ್ ಹಾಲಿದ್ದರೆ ಕೊಡು ಎಂದಾಗ ನನ್ನ ತಾಯಿ, ಅಯ್ಯೋ ದೇವರೇ, ಯಾಕೆ ಹಾಗೆ ಕೇಳುತ್ತಿದ್ದೀಯಾ, ಇದು ನಿನ್ನ ಮನೆ ಕಣಮ್ಮ, ಈ ರೀತಿ ಯಾಕೆ ಕೇಳ್ತಿದೀಯಾ, ಬಾ ಮೊದಲು ನೀನು ಸೋಫಾ ಮೇಲೆ ಕುಳಿತುಕೋ, ಮಗುನ ನಾನು ನೋಡಿಕೊಳ್ಳುತ್ತೇನೆ ಎಂದರು. ಅಷ್ಟರಲ್ಲಿ ಅಣ್ಣ ನನ್ನ ಈ ಪರಿಸ್ಥಿತಿಯನ್ನು ನೋಡಿ, ನೀನು ಬಾಯಿ ಬಿಡ್ತೀಯೋ ಅಥವಾ ನಾನೇ ಮನೆ ಹತ್ರ ಹೋಗಿ ಬಿಟ್ಟು ಬರಲೋ, ಅವನನ್ನು ಹೀಗೆ ಬಿಟ್ಟರೆ ಇನ್ನು ಏನೇನು ಮಾಡ್ತಾನೋ ಗೊತ್ತಿಲ್ಲ, ಏನಿದು ಕೆನ್ನೆಯೆಲ್ಲ ಇಷ್ಟು ಕೆಂಪಾಗಿದೆ, ಇದರಿಂದ ಗೊತ್ತಾಗುತ್ತೆ ಮತ್ತೆ ಏನೋ ಹೊಡೆದಾಟ ಮಾಡಿದ್ದಾನೆ ಅಂತ ಹೇಳಿ ಎಂದರು. ಅಣ್ಣ, ನೀನು ಅಲ್ಲಿಗೆ ಹೋಗುವುದರಿಂದ ಏನು ಪ್ರಯೋಜನ ಇಲ್ಲ, ಮತ್ತೆ ಏನಾಯಿತು ಹೇಳಮ್ಮ ಎಂದರು. ಅಷ್ಟರಲ್ಲಿ ನನ್ನ ತಾಯಿ ಬಂದು, ನೋಡು ರೇವತಿ, ಏನಾಯಿತು ಅಂತ ನೀನು ಹೇಳದೇ ಇದ್ದರೆ ನಮಗೆ ಹೇಗೆ ಗೊತ್ತಾಗುತ್ತೆ ಹೇಳು. ಸರಿ ಬಾ, ಮೊದಲು ಕೈಕಾಲು ಮುಖ ತೊಳೆದುಕೊಂಡು ಸ್ವಲ್ಪ ಏನಾದರೂ ತಿಂಡಿ ತಿನ್ನು, ಆಮೇಲೆ ಸಮಾಧಾನವಾಗಿ ಏನು ನಡೀತು ಅಂತ ಹೇಳುವಂತೆ ಎಂದರು. ನನ್ನ ಪರಿಸ್ಥಿತಿಯನ್ನು ನೋಡಿ ನನ್ನ ತಂದೆ ತಾಯಿ ಹಾಗೂ ನನ್ನ ಅಣ್ಣನಿಗೆ ಎಲ್ಲ ಅರ್ಥವಾಗುತ್ತಿತ್ತು. ಯಾಕೆಂದರೆ ನನ್ನ ಮದುವೆಯಾದಾಗಿನಿಂದಲೂ ನಾನು ನನ್ನ ಅತ್ತೆ ಮನೆಯಲ್ಲಿ ಪಟ್ಟ ಕಷ್ಟಗಳು ನನ್ನ ತಾಯಿ ಮನೆಯವರಿಗೆ ಎಲ್ಲರಿಗೂ ಗೊತ್ತಿತ್ತು. ಆದರೆ ಇಂದು ನನ್ನ ಬಟ್ಟೆ ಹರಿದಿರುವುದನ್ನು ನೋಡಿದ ನನ್ನ ಅಣ್ಣ ಹಾಗೂ ತಾಯಿಗೆ ಸಹಿಸಲಾಗಲಿಲ್ಲ. ನನಗೂ ಕೂಡ ಆ ಸಮಯಕ್ಕೆ ತಿಂಡಿ ತಿನ್ನುವುದು ದೂರದ ಮಾತು. ದಿನೇ ದಿನೇ ಗಂಡನ ಮನೆಯಲ್ಲಿ ನಾನು ಪಡುತ್ತಿದ್ದ ಕಷ್ಟವನ್ನು ನೆನೆದು ನನ್ನ ಮನಸ್ಸು ಒಡೆದು ಹೋಗಿತ್ತು. ಹಾಗಾಗಿ ಕಣ್ಣೀರು ಹಾಕುತ್ತಾ ನಾನಲ್ಲೇ ಕುಳಿತಿದ್ದೆ. ಪಕ್ಕದಲ್ಲೇ ಕುಳಿತು ನನ್ನ ತಾಯಿ, ನೋಡಮ್ಮ, ನೀನೇನು ಭಯಪಡಬೇಡ, ಈ ಸ್ಥಿತಿಗೆ ಏನು ಕಾರಣ, ಅದು ಏನು ಅನ್ನೋದನ್ನು ನಮ್ಮ ಹತ್ರ ಹೇಳು. ಹೀಗೆ ಇದ್ದರೆ ನಾಳೆ ದಿನ ನಿನಗೆ ಏನಾದರೂ ಹೆಚ್ಚು ಕಡಿಮೆ ಮಾಡ್ತಾನೆ ಅವನು. ಇದಕ್ಕೂ ಏನಾದರೂ ಒಂದು ದಾರಿ ಇರುತ್ತೆ, ಹುಡುಕೋಣ, ಏನು ನಡೀತು ಅನ್ನೋದನ್ನು ನನ್ನ ಹತ್ರ ಹೇಳು ಎಂದಾಗ, ಅಮ್ಮ ಅದೆಲ್ಲ ಏನೂ ಇಲ್ಲಮ್ಮ, ದಿನ ಇದ್ದದ್ದೇ, ಅದು ನಿಮಗೂ ಗೊತ್ತಲ್ವಾ, ಚಿಕ್ಕ ಪುಟ್ಟ ವಿಷಯ ಅಷ್ಟೇ ಎಂದೆ. ನನ್ನ ತಾಯಿ, ಹೆತ್ತ ತಾಯಿಗೆ ಮಗಳು ಪಡುತ್ತಿರುವ ಕಷ್ಟ ಗೊತ್ತಾಗಲ್ವೇನೆ, ಅವನೆಂತಹ ಮೃಗ ಅನ್ನೋದು ನಮಗೂ ಚೆನ್ನಾಗಿ ಗೊತ್ತು. ಈ ರೀತಿ ಮಗು ಹಸಿವಿನಿಂದ ಇದ್ರೂ ಹೊರಗೆ ಹಾಕಿದ್ದಾನೆ ಅಂತಂದ್ರೆ ಇದು ಚಿಕ್ಕ ವಿಷಯ ಅಲ್ಲಮ್ಮ. ಅದೇನು ಹಣೆ ಬರನೋ ನಮ್ಮದು, ಇರುವ ಒಬ್ಬ ಮಗಳು ಅಂತ ಹೇಳಿ ಅಷ್ಟು ಚೆನ್ನಾಗಿ ಮದುವೆ ಮಾಡಿಕೊಟ್ಟೆವು. ಆದರೆ ಇವನಿಂತಹ ಮನುಷ್ಯ ಅಂತ ನನಗೆ ಗೊತ್ತಿರಲಿಲ್ಲ ಎಂದು ಹೇಳಿ ನನ್ನ ತಾಯಿ ಕಣ್ಣೀರು ಹಾಕಿದ್ದನ್ನು ನೋಡಿ ದುಃಖ ತಡೆಯಲಾಗದೆ ನಾನು ಕೂಡ, ಹೌದಮ್ಮ, ಏನಂತ ಹೇಳಲಿ ಹೇಳು, ಹೆಣ್ಣು ಮಗು ಆಗಿದ್ದೇ ನನ್ನ ಗಂಡನಿಗೆ ದೊಡ್ಡ ಅನಿಷ್ಟ ಅನಿಸಿಬಿಟ್ಟಿದೆ. ಒಂದು ರೂಪಾಯಿ ದುಡಿಯುವುದಕ್ಕೆ ಅಂತ ಹೋಗೋದಿಲ್ಲ. ನಾನೇನಾದರೂ ಹೆಚ್ಚು ಕಡಿಮೆ ಮಾತಾಡೋಕೆ ಹೋದರೆ ಅತ್ತೆ ಮಾವ ನಂದೇ ತಪ್ಪು ಅನ್ನೋ ಹಾಗೆ ಮಾತಾಡ್ತಾರೆ. ಅದು ಸಾಲದೆ ಇವರು ಈ ರೀತಿ ಇರೋದನ್ನು ನೋಡಿ ನನ್ನ ಮೈದುನ ಹಾಗೂ ನ ಅವನ ಹೆಂಡತಿ ನನ್ನನ್ನು ತುಂಬ ಕೇವಲವಾಗಿ ನೋಡ್ತಾರೆ. ಮನೆ ಖರ್ಚನ್ನೆಲ್ಲ ನನ್ನ ಮೈದುನಾನೇ ನೋಡಿಕೊಳ್ತಿದ್ದಾನೆ. ಇವರು ನೋಡಿದರೆ ಆರಾಮವಾಗಿ ತಿಂದುಕೊಂಡು ಮನೆಯಲ್ಲಿ ಇರುತ್ತಾರೆ. ಮಗುಗೆ ಹಾಲು ಬೇಕು ಅಂದರೂ ನಿಮ್ಮಪ್ಪನ ಮನೆಗೆ ಹೋಗು ಅಂತಾರೆ.
ಮದುವೆ ಆದಾಗಲಿಂದ ನಾನು ಎಷ್ಟಂತ ಸಹಿಸಿಕೊಂಡು ಬರಲಿ ಹೇಳು. ಮೈದುನನ ಹೆಂಡತಿ ನೋಡಿದರೆ ಅಕ್ಕ ಎಷ್ಟು ದಿನ ಅಂತ ಹೀಗೆ ಇರ್ತೀರ ಹೇಳಿ, ಮನೆ ಖರ್ಚನ್ನೆಲ್ಲ ನನ್ನ ಗಂಡನೇ ನೋಡಿಕೊಳ್ಬೇಕು ಅಂತಂದರೆ ಆಗೋದಿಲ್ಲ ನೋಡಿ, ನಮಗೂ ನಮ್ಮದೇ ಆದ ಖರ್ಚುಗಳಿರುತ್ತವೆ. ಅಣ್ಣನಿಗೆ ನೀವು ಹೇಳಿ ಕೆಲಸಕ್ಕೆ ಕಳಿಸ್ಬೋದಲ್ವಾ? ಹೀಗೆ ನಡೀತಾ ಇದ್ದರೆ ಆಗೋದಿಲ್ಲ, ನೀವು ಸ್ವಲ್ಪ ಯೋಚನೆ ಮಾಡಬೇಕು. ಒಬ್ಬರೇ ಮನೆ ಖರ್ಚನ್ನು ಎಷ್ಟು ನೋಡಿಕೊಳ್ಳುವುದಕ್ಕೆ ಅಂತ ಆಗುತ್ತೆ ಹೇಳಿ, ಎಲ್ಲ ನಾವು ಹೇಳಿ ಹೇಳಿ ಮಾಡಿಸೋದಕ್ಕೆ ಆಗುತ್ತಾ ಅನ್ನೋ ಚುಚ್ಚು ಮಾತುಗಳನ್ನು ಹೇಳುತ್ತಾಳೆ. ಅವಳು ಎಷ್ಟೇ ಮಾತನಾಡಿದರೂ ಅತ್ತೆ ಮಾತ್ರ ಏನು ಕೇಳಿಸಿಕೊಂಡೇ ಇಲ್ಲ ಅನ್ನೋ ಹಾಗೆ ಸುಮ್ಮನೆ ಇರುತ್ತಾರೆ. ನನಗಂತೂ ಸಾಕಾಗಿ ಹೋಗಿದೆ. ನಾನು ಹಾಗೋ ಹೀಗೋ ಸಹಿಸಿಕೊಂಡು ಹೋಗುತ್ತಿದ್ದೆ. ಆದರೆ ಮಗು ಹೊಟ್ಟೆ ಹಸಿವಿನಿಂದ ಅಳುತ್ತಿದ್ದರೂ ಮಗುಗೆ ಪೌಡರ್ ಕೂಡ ತಂದು ಕೊಡುವುದಿಲ್ಲ. ಮನೆಯಲ್ಲಿದ್ದ ಹಾಲನ್ನೇ ಕುಡಿಸುತ್ತಾ ಬರುತ್ತಿದ್ದೆ. ಅದನ್ನು ನನ್ನ ಮೈದುನನ ಹೆಂಡತಿ ನಿಲ್ಲಿಸಿಬಿಟ್ಟಳು. ಬರ್ತಾ ಬರ್ತಾ ಮನೆಯಲ್ಲಿ ತುಂಬ ಕಷ್ಟ ಆಗೋಗಿದೆ. ಆ ಮನೆಯಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ನನ್ನನ್ನು ನೋಡುತ್ತಾರೆ. ನಮಗೋಸ್ಕರ ಅಲ್ಲದೆ ಹೋದರೂ ಮಗುಗೋಸ್ಕರನಾದರೂ ಅವರು ಕೆಲಸಕ್ಕೆ ಹೋಗೋದಲ್ವಾ? ನನ್ನ ಕಷ್ಟನ ಯಾರ ಹತ್ರ ಅಂತ ಹೇಳಲಿ. ಕೆಲಸಕ್ಕೆ ಹೋಗಿ ಅಂತಂದರೆ ಹೊಡೆಯುತ್ತಾರೆ. ಹೊಡೆದು ಮನೆಯಿಂದ ಹೊರಗೆ ಹಾಕುತ್ತಾರೆ. ಸೆರ್ಲಾಕ್ ಖಾಲಿಯಾಗಿದೆ ಅಂತ ಬೆಳಿಗ್ಗೆನೇ ಹೇಳಿದೆ, ತರೋದಕ್ಕೆ ದುಡ್ಡಿಲ್ಲ ಅಂತ ಹೇಳಿ ಅದನ್ನು ತಂದಿಲ್ಲ. ಹೊಟ್ಟೆ ಹಸಿವಿನಿಂದ ಮಗು ಅಳುತ್ತಿದೆ, ಹೋಗಿ ತಗೊಂಡು ಬನ್ನಿ ಅಂತ ಅಂದರೆ ಹೊಡೆದು ಮನೆಯಿಂದ ಹೊರಗೆ ಹಾಕಿದರು ಎಂದೆ. ಆಗ ಅಣ್ಣ ಎಂತಹ ಕಟುಕ ಇರಬಹುದು ಅವನು, ಇದನ್ನು ಇಲ್ಲಿಗೆ ಬಿಟ್ಟರೆ ಸರಿ ಹೋಗಲ್ಲ, ಒಳ್ಳೆ ಮಾತಲ್ಲಿ ಹೇಳಿ ನಮಗೂ ಸಾಕಾಗ್ತಿದೆ, ಅವನು ಮಾತ್ರ ಮಾಡಿದ್ದನ್ನೇ ಮಾಡ್ತಿದ್ದಾನೆ, ಅವನನ್ನು ಇಲ್ಲಿಗೆ ಕರೆಸಿ ಮುಂದೆ ಏನು ಮಾಡಬೇಕು ಅದನ್ನು ಮಾಡೋಣ ಎಂದಾಗ ನನ್ನ ತಾಯಿಯೂ ಕೂಡ ಎಂತಹ ಕ್ರೂರಿ ಇರಬಹುದು ಅವನು, ಮಗು ಇದೆ ಅನ್ನೋದು ಕೂಡ ಯೋಚನೆ ಮಾಡಿಲ್ಲ, ಯಾವ ರೀತಿ ಮನೆಯಿಂದ ಹೊರಹಾಕಿದ ಅಂತಂದರೆ ನಿಜವಾಗಿಯೂ ಮುಂದೆ ಇವನು ಜೀವನ ಮಾಡ್ತಾನಾ? ಹೆಣ್ಣು ಹೆತ್ತವರ ಕಷ್ಟ ಯಾರಿಗಂತ ಹೇಳೋದು? ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಬೇಕು ಅಂತಂದರೆ ಭಯ ಆಗುತ್ತೆ. ಬೇಡಮ್ಮ ಬೇಡ, ಜೀವ ಒಂದಿದ್ದರೆ ಎಲ್ಲಿ ಬೇಕಾದರೂ ಬದುಕಬಹುದು, ಆದರೆ ನಾಳೆ ದಿನ ಏನಾದರೂ ಹೆಚ್ಚು ಕಡಿಮೆ ಮಾಡಿಬಿಟ್ಟರೆ ನಿನ್ನನ್ನು ಕಳೆದುಕೊಂಡು ನಾವು ಚೆನ್ನಾಗಿರೋದಕ್ಕೆ ಆಗುತ್ತಾ? ಇಷ್ಟು ದಿನದಿಂದ ನಾವು ಕೂಡ ಸುಮ್ಮನೆ ಇದ್ದಿದ್ವಿ, ಅವನು ಇವತ್ತು ಸರಿ ಹೋಗ್ತಾನೆ, ನಾಳೆ ಸರಿ ಹೋಗ್ತಾನೆ ಅಂತ ಹೇಳಿ ಮಗಳನ್ನು ಕೂಡ ಸಮಾಧಾನ ಮಾಡಿ ಕಳಿಸುತ್ತಿದ್ದೆವು. ಆದರೆ ಯಾಕೋ ಇದು ಮಿತಿ ಮೀರಿದೆ, ಇದನ್ನು ಇಲ್ಲಿಗೆ ಬಿಟ್ಟರೆ ಇನ್ನೂ ಜಾಸ್ತಿ ಆಗುತ್ತೆ. ಈ ರೀತಿ ದಿನೇ ದಿನೇ ಕೊರಗುವುದಕ್ಕಿಂತ ಇದಕ್ಕೇನಾದರೂ ಒಂದು ಪರಿಹಾರ ಮಾಡೋಣ ಎಂದು ಹೇಳಿ ನನ್ನ ಅಣ್ಣ ಕೂಡ ತಕ್ಷಣವೇ ನನ್ನ ಗಂಡನಿಗೆ ಫೋನ್ ಮಾಡಿದರು. ಆದರೆ ಆತ ಇಲ್ಲಿಗೆ ಬರೋದಕ್ಕೆ ನಿರಾಕರಿಸಿಬಿಟ್ಟರು. ಆದರೂ ನನ್ನ ಅಣ್ಣ ನೀನೇ ಬರದೇ ಇದ್ದರೆ ನಾವೇ ಅಲ್ಲಿಗೆ ಬರ್ತೀವಿ ಎಂದಾಗ ನನ್ನ ಗಂಡ ತಕ್ಷಣವೇ ಅಲ್ಲಿಂದ ನನ್ನ ತಾಯಿಯ ಮನೆಗೆ ಬಂದ. ಅವನನ್ನು ನೋಡಿದ ತಕ್ಷಣ ನನ್ನ ಅಣ್ಣನಿಗೆ ಎಲ್ಲಿಲ್ಲದ ಕೋಪ ಬಂತು. ಅಲ್ಲಪ್ಪ, ಈ ರೀತಿ ಹೊಡೆದು ಕಳಿಸಿದೆಯಲ್ಲ, ನಿಮ್ಮ ಮನೆಯಲ್ಲಿ ಹೆಣ್ಣು ಮಗಳು ಇದ್ದಿದ್ದರೆ ಅವರಿಗೂ ಇದೇ ರೀತಿ ಇದ್ದರೆ ನೀನು ಏನು ಮಾಡುತ್ತಿದ್ದೆ ಎಂದಾಗ, ನೋಡಿ ನಮ್ಮ ಮನೆಯಲ್ಲಿ ನಾವು ಹೇಗೆ ಇರುತ್ತೇವೋ ಅವಳು ಕೂಡ ಹಾಗೆ ಇರಬೇಕು. ಹೌದು, ನಾನು ದುಡಿಯುವುದಕ್ಕೆ ಹೋಗಲ್ಲ, ಏನಿವಾಗ ನಿನ್ನ ತಂಗಿ ಮೇಲೆ ನಿನಗೆ ಅಷ್ಟೊಂದು ಕನಿಕರ ಇದ್ದರೆ ಇಲ್ಲೇ ಇಟ್ಟುಕೋ ಎಂದರು. ಕೋಪದಿಂದ ನನ್ನ ಅಣ್ಣ, ನಿನಗೆ ಈ ಹೆಂಡತಿ ಮಕ್ಕಳು ಸಾಕುವ ಯೋಗ್ಯತೆ ಇಲ್ಲ ಅಂತ ಅಂದ ಮೇಲೆ, ದುಡಿಯುವುದಕ್ಕೆ ಹೋಗಲ್ಲ ಅಂತ ಅಂದಮೇಲೆ ಮದುವೆ ಯಾಕಯ್ಯ ಮಾಡಿಕೊಂಡೆ?
ಬೇರೆಯವರ ಹೆಣ್ಣು ಮಕ್ಕಳ ಬಾಳನ್ನ ಹಾಳು ಮಾಡೋದಕ್ಕ ಎಂದ ತಕ್ಷಣ ಮಾತಿಗೆ ಮಾತು ಬೆಳೆದು ನನ್ನ ಗಂಡ ನನ್ನ ಅಣ್ಣನಿಗೆ ಹೊಡೆಯಲು ಬಂದ. ಅಲ್ಲಿಗೆ ನನ್ನ ಗಂಡ ನನ್ನ ಅಣ್ಣನನ್ನ ಹೊಡೆಯಲು ಬಂದಿದ್ದನ್ನು ನೋಡಿ ನನ್ನ ತಂದೆ ನನ್ನ ಗಂಡನನ್ನ ಹೊಡೆದು ಮನೆಯಿಂದ ಹೊರ ಹಾಕ್ತಾರೆ. ಅದೇ ಕೋಪದಿಂದ ನನ್ನ ಗಂಡ ನಿನ್ನನ್ನು ಸುಮ್ಮನೆ ಬಿಡಲ್ಲ ನಾನು ಎಂದು ಹೇಳುತ್ತಾ ಕೋಪದಿಂದ ಅಲ್ಲಿಂದ ಹೊರಟು ಹೋದ. ಪಶ್ಚಾತ್ತಾಪದಿಂದ ನನ್ನ ಗಂಡ ಮನೆಗೆ ಬರುತ್ತಾನೆ ಅಂದುಕೊಂಡಿದ್ದೆವು. ಆದರೆ ಆತ ಜಗಳ ಮಾಡೋದಕ್ಕೆ ಅಂತಾನೆ ಬಂದಿದ್ದಾನೆ ಅನ್ನೋದು ಗೊತ್ತಾದಾಗ ಒಂದು ಕ್ಷಣಕ್ಕೆ ನನ್ನ ಮನಸ್ಸು ಒಡೆದು ಹೋದ ಹಾಗಾಯಿತು. ಇದೆಲ್ಲವನ್ನ ನೋಡಿದ ನನ್ನ ಮನಸ್ಸು ಇನ್ನಷ್ಟು ಕುಗ್ಗಿ ಹೋಯಿತು. ಗಂಡನ ಮೇಲೆ ಕರುಣೆ ಇರುವುದು ದೂರದ ಮಾತು, ನನಗೆ ಅವನ ಹೆಂಡತಿ ಅನಿಸಿಕೊಳ್ಳುವುದಕ್ಕೂ ಮನಸ್ಸಾಗುತ್ತಿರಲಿಲ್ಲ. ನನ್ನ ಮನಸ್ಸು ಅಷ್ಟೊಂದು ಜಡವಾಗಿ ಹೋಗಿತ್ತು. ಯಾಕೆಂದರೆ ಮದುವೆಯಾದಾಗಿನಿಂದಲೂ ಗಂಡನ ಜೊತೆ ಒಂದು ದಿನವೂ ನಾನು ಸಂತೋಷವಾಗಿ ಇದ್ದವಳಲ್ಲ. ಆದರೆ ಇಂದು ಅದು ಮಿತಿ ಮೀರಿ ಹೋಗಿತ್ತು. ಇನ್ನು ಈ ವಿಷಯ ಡೈವರ್ಸ್ಗೆ ಹೋಗುತ್ತೆ ಅನ್ನೋದು ಕೂಡ ನನಗೆ ಗೊತ್ತಿತ್ತು. ಯಾಕೆಂದರೆ ನನ್ನ ಗಂಡನ ಬುದ್ಧಿ ನನಗೆ ಚೆನ್ನಾಗಿ ಗೊತ್ತಿತ್ತು. ಬೇಡ ಅಂದಮೇಲೆ ಅದು ಅಲ್ಲಿಗೆ ಮುಗಿಯುತ್ತೆ. ಇನ್ನು ಮುಂದೆ ಹೆಚ್ಚು ಮಾತಾಡಿ ಪ್ರಯೋಜನ ಇಲ್ಲ ಅನ್ನೋದು ನನಗೆ ಅರ್ಥವಾಗಿತ್ತು. ನಮ್ಮ ಈ ಸಂಬಂಧ ಕೊನೆಗೂ ಡೈವರ್ಸ್ಗಾಗಿ ಮುಕ್ತಾಯವಾಗುತ್ತೆ ಎಂದುಕೊಂಡಿದ್ದ ನನಗೆ ಇಲ್ಲಿಂದ ಜಗಳ ಮಾಡಿಕೊಂಡು ಹೋದ ಎಂಟೇ ದಿನಕ್ಕೆ ಆಕ್ಸಿಡೆಂಟ್ ಒಂದರಲ್ಲಿ ನನ್ನ ಗಂಡ ತೀರಿಕೊಂಡರು ಎನ್ನುವ ವಿಷಯ ನಮಗೆ ಗೊತ್ತಾಯಿತು. ಹೆಣ್ಣು ಮಗು ಆಯಿತು ಅನ್ನೋ ಕಾರಣದಿಂದಾಗಿ ಹೆಂಡತಿ ಅನ್ನೋ ಸ್ಥಾನದಿಂದ ದೂರ ಇಟ್ಟಿದ್ದ ನನ್ನ ಗಂಡ ಹೋದ ವಿಷಯವನ್ನು ಕೇಳಿ ನನ್ನ ಮನಸ್ಸಿನಲ್ಲಿ ಯಾವುದೇ ರೀತಿ ದುಃಖ ಅನ್ನೋದೇ ಇರಲಿಲ್ಲ. ನಾನೊಂದು ರೀತಿ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೆ. ನನಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗಲಿಲ್ಲ. ಆದರೆ ಶಾಸ್ತ್ರಕ್ಕಾಗಿ ಅಂತ ಹೇಳಿ ನಾವು ಕೂಡ ಅಲ್ಲಿಗೆ ಹೋದೆವು. ಆದರೆ ಅಲ್ಲಿಗೆ ಹೋದ್ಮೇಲೆ ನಮ್ಮ ಅತ್ತೆ ನನ್ನ ಜೊತೆ ಮಾಡಿದ ಕೆಲಸವನ್ನು ನೋಡಿ ನಾನು ಒಂದು ಕ್ಷಣ ಬೆಚ್ಚಿಬಿದ್ದೆ. ಮನೆಯ ಹತ್ತಿರ ಹೋದ ನಮಗೆ ನಮ್ಮನ್ನು ನೋಡಿ ತಕ್ಷಣ ನನ್ನ ಅತ್ತೆ ನನಗೆ ಶಾಪ ಹಾಕಲು ಶುರು ಮಾಡಿದರು. ಅಯ್ಯೋ ದೇವರೇ, ನನ್ನ ಮಗನನ್ನೇ ತಿಂದಾಕ್ಬಿಟ್ಟೆ ನೀನು. ನಿಮ್ಮ ಮನೆಯವರೆಲ್ಲ ಮಾಡಿದ ಕೆಲಸಕ್ಕೆ ಇವತ್ತು ನಾನು ನನ್ನ ಮಗನನ್ನು ಕಳೆದುಕೊಂಡೆ ಎಂದು ಹೇಳಿ ನನಗೆ ಶಾಪ ಹಾಕುತ್ತಾ ಕಣ್ಣೀರು ಹಾಕುತ್ತಿರುವುದನ್ನು ಅಕ್ಕಪಕ್ಕದವರೆಲ್ಲ ನೋಡಿ ಒಬ್ಬರಿಗೊಬ್ಬರು ಆಡಿಕೊಳ್ಳುವುದಕ್ಕೆ ಶುರು ಮಾಡಿದರು. ತಮ್ಮ ಮಗ ಮಾಡಿದ ತಪ್ಪನ್ನು ಮುಚ್ಚಿಟ್ಟು ಎಲ್ಲರ ಮುಂದೆ ನನ್ನನ್ನು ಅವಮಾನ ಮಾಡಿದರು. ಆದರೆ ಅವರ ಮಗ ಕುಡಿದು ಆಕ್ಸಿಡೆಂಟ್ ಆಗಿರುವ ವಿಷಯ ಮಾತ್ರ ಅವರು ಬಾಯಿ ಬಿಡಲಿಲ್ಲ. ಎಲ್ಲರ ಮುಂದೆ ನನ್ನನ್ನೇ ಕೀಳಾಗಿ ನೋಡುತ್ತಾ ಶಾಪ ಹಾಕಲು ಶುರು ಮಾಡಿದರು. ಮೊದಲೇ ಇವರಿಂದಾಗಿ ನನ್ನ ಮನಸ್ಸು ಕಲ್ಲಾಗಿ ಹೋಗಿತ್ತು. ಯಾರೇನೇ ಅಂದರೂ ನಾನು ಮಾತ್ರ ಮೌನವಾಗಿ ಕುಳಿತಿದ್ದೆ. ನಾನು ಕೂಡ ತಿರುಗಿ ಮಾತನಾಡುವ ಪರಿಸ್ಥಿತಿಯಲ್ಲೂ ಕೂಡ ಇರಲಿಲ್ಲ. ಆದರೆ ನನ್ನ ಅತ್ತೆಗೆ ಸೊಸೆಯಾಗಿ ನನ್ನ ತಪ್ಪುಗಳೇ ಕಾಣಿಸುತ್ತಿದ್ದವು ಹೊರತು ಮದುವೆಯಾದಾಗಿನಿಂದ ಅವರ ಮಗ ನನ್ನ ಜೊತೆ ಮಾಡಿದ ತಪ್ಪುಗಳು ಮಾತ್ರ ಅವರಿಗೆ ಕಾಣಿಸುತ್ತಾ ಇರಲಿಲ್ಲ. ಮದುವೆ ಆದಾಗಿನಿಂದ ಅವರ ಮನೆಯಲ್ಲಿ ನಾನು ಪಟ್ಟಂಥ ಕಷ್ಟ ನನಗೆ ಮಾತ್ರ ಗೊತ್ತಿತ್ತು. ನನ್ನನ್ನು ಅಲ್ಲದೆ ಹೋದರೂ ಆ ಮಗುವಿನ ಮುಖವನ್ನಾದರೂ ನೋಡಿ ನನ್ನ ಗಂಡ ಚೆನ್ನಾಗಿರ್ಬೋದಾಗಿತ್ತು. ಸದ್ಯಕ್ಕೆ ನಾನು ಏನು ಹೇಳಿ ಏನು ಪ್ರಯೋಜನ ಇಲ್ಲ ಅನ್ನೋದು ಕೂಡ ನನಗೆ ಗೊತ್ತಿತ್ತು. ಈ ಎಲ್ಲ ಕಹಿ ನೆನಪುಗಳು ಹಾಗೂ ನನಗೆ ಕೊಟ್ಟ ಕಷ್ಟಗಳೆಲ್ಲ ನನ್ನ ಗಂಡನ ಜೊತೆಗೆ ಹೋಯಿತು ಅನ್ನೋ ಸಮಾಧಾನ ಅಂತೂ ನನಗಿತ್ತು.
ಕಾರ್ಯ ಎಲ್ಲ ಮುಗಿದ ತಕ್ಷಣ ನಾವು ಅಲ್ಲಿಂದ ಬಂದು ಬಿಟ್ಟೆವು. ಆದರೆ ಮನೆಗೆ ಬಂದ ನನಗೆ ಮನೆಯವರೆಲ್ಲ, ಈ ಮಗುನ ಯಾಕೆ ಇಟ್ಟುಕೊಂಡಿದ್ದೀಯಾ, ಜೀವನ ಪೂರ್ತಿ ಅವನು ನಿನಗೆ ಕೊಟ್ಟಿರುವ ಕಷ್ಟ ಸಾಲದ, ಈ ಮಗುನ ನಿಮ್ಮ ಅತ್ತೆ ಮನೆಯಲ್ಲಿ ಬಿಟ್ಟು ಬಾ, ಅವರೇ ಸಾಕಲಿ, ಅವನು ಮಾಡಿರುವ ತಪ್ಪಿಗೆ ನೀನು ಜೀವನ ಪೂರ್ತಿ ಕಷ್ಟಪಡಬೇಕಾ, ಅವರು ಮಾತ್ರ ಆರಾಮವಾಗಿರಲಿ, ಮದುವೆಗೆ ಅಂತ ಹಾಕಿದ ಒಡವೆಗಳೆಲ್ಲ ತಿಂದು ಬಿಟ್ಟರು, ಮಗನ ಮಗು ಅನ್ನೋದು ಕೂಡ ಅವರಿಗೆ ಕರುಣೆ ಇಲ್ಲ ಅಂತಂದ್ರೆ ಎಂತಹ ಜನ ಅವರು ಎಂದು ಹೇಳಿ ನನ್ನ ಅಣ್ಣ ಹೇಳಿದಾಗ ಅವರ ಮಾತನ್ನ ಕೇಳಿ ನನ್ನ ಮನಸ್ಸಿನಲ್ಲಿ ಒಂದು ರೀತಿ ಭಯ ಶುರುವಾಯಿತು. ನನ್ನ ಮಗಳೇ ನನ್ನ ಪ್ರಪಂಚವಾಗಿದ್ದಳು. ನನ್ನ ಮಗಳಿಗೋಸ್ಕರ ನಾನು ಪಟ್ಟಿರುವ ಕಷ್ಟ ಅಷ್ಟಿಷ್ಟಲ್ಲ ಎಂಬುದು ನನಗೆ ಮಾತ್ರ ಗೊತ್ತಿತ್ತು. ಆಸ್ಪತ್ರೆಯಲ್ಲಿದ್ದಾಗ ನನಗೆ ಹೆಣ್ಣು ಮಗು ಆಯಿತು ಎಂಬ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಗಂಡ ನನ್ನ ಮಗಳು ಹಾಗೂ ನನ್ನನ್ನು ನೋಡುವುದಕ್ಕೆ ಬರುತ್ತಿರಲಿಲ್ಲ. ಅಂತಹ ಸಮಯದಲ್ಲಿ ನಾನು ಪಟ್ಟ ನೋವು ನನಗೆ ಮಾತ್ರ ಗೊತ್ತು. ಅಂತಹದರಲ್ಲಿ ಮಗಳನ್ನ ಅತ್ತೆ ಮನೆಯಲ್ಲಿ ಬಿಟ್ಟು ಬಾ ಅಂದಾಗ ನನ್ನ ಮನಸ್ಸು ಭಯದಿಂದ ಆವರಿಸಿಕೊಂಡಿತು. ಏನೇ ಆಗಲಿ ನನ್ನ ಮಗಳಿಗೋಸ್ಕರನೇ ನಾನು ಬದುಕಿರುವುದು, ಅವಳನ್ನು ಅಲ್ಲಿ ಬಿಡಬಾರದು ಅನ್ನೋ ನಿರ್ಧಾರವನ್ನು ಮಾಡಿ ನನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ನನ್ನ ಮಗಳನ್ನು ನಾನೇ ಸಾಕ್ತೀನಿ ಅನ್ನೋ ನಿರ್ಧಾರವನ್ನು ಮಾಡಿದೆ. ಆದರೆ ದಿನಗಳು ಕಳೆದ ಹಾಗೆ ನನ್ನ ಮಗಳು ಕೂಡ ಬೆಳೆಯುತ್ತಾ ಬಂದಳು. ನನ್ನ ಅಣ್ಣನಿಗೂ ಮದುವೆ ಫಿಕ್ಸ್ ಆಯಿತು. ನನ್ನ ಅಣ್ಣನಿಗೆ ಮದುವೆಯಾಗುವವರೆಗೂ ಎಲ್ಲವೂ ಸರಿಯಿತ್ತು. ಅವನ ಮದುವೆಯಾದ ಎರಡೇ ತಿಂಗಳಿಗೆ ನಮ್ಮ ಮನೆಯಲ್ಲಿ ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಮನಸ್ತಾಪ ಬರಲು ಶುರುವಾಯಿತು. ಮದುವೆಯಾದ ಹೆಣ್ಣಿಗೆ ಅತ್ತೆ ಮನೆಯಲ್ಲಿ ಅತ್ತೆ ಸರಿ ಇಲ್ಲದೆ ಹೋದರೂ ತಾಳಿ ಕಟ್ಟಿದ ಗಂಡ ಸರಿಯಾಗಿದ್ದರೆ ಹೆಣ್ಣು ಮಕ್ಕಳು ಕೂಡ ಸಂತೋಷವಾಗಿ ಜೀವನ ಸಾಗಿಸಬಹುದು. ಆದರೆ ಗಂಡನೇ ತಂದೆ ತಾಯಿಯ ಪರವಾಗಿ ನಿಂತು ಹೆಂಡತಿಯನ್ನು ಕೀಳಾಗಿ ನೋಡಿದರೆ ಅಂತಹ ಮನೆಯಲ್ಲಿ ಹೆಣ್ಣಿಗೆ ಮರ್ಯಾದೆ ಇರುವುದಿಲ್ಲ ಅನ್ನೋದು ಕೂಡ ನನಗೆ ಅರ್ಥವಾಗಿತ್ತು. ಇನ್ನು ತಂದೆ ತಾಯಿ ಇದ್ದರೂ ಅತ್ತಿಗೆ ಜೊತೆ ಹೊಂದಿಕೊಂಡು ಹೋಗುವುದು ಅಷ್ಟು ಮಟ್ಟಿಗೆ ಸರಿಯಲ್ಲ ಅನಿಸುತ್ತಿತ್ತು. ಬರ್ತಾ ಬರ್ತಾ ನನಗೂ ಆ ಮನೆಯಲ್ಲಿ ಇರುವುದಕ್ಕೆ ಒಂದು ರೀತಿಯ ಮುಜುಗರ ಅನಿಸುತ್ತಿತ್ತು. ಮೊದಲೇ ಅತ್ತೆ ಮನೆಯಲ್ಲಿ ಕಷ್ಟಗಳನ್ನು ಅನುಭವಿಸಿ ಬಂದ ನನಗೆ ನನ್ನ ತಾಯಿ ಮನೆಯಲ್ಲಿ ಅಣ್ಣನ ಮದುವೆಯಾದ ಮೇಲೆ ಆ ಮನೆಯಲ್ಲಿ ನಾನಿರುವುದು ಸರಿಯಲ್ಲ ಅನಿಸುತ್ತಿತ್ತು. ಹಾಗಾಗಿ ಸದ್ಯಕ್ಕಂತೂ ನಾನು ಮನೆ ಬಿಟ್ಟು ಹೋಗುವ ಪರಿಸ್ಥಿತಿಯಲ್ಲೂ ಕೂಡ ಇರಲಿಲ್ಲ. ಹಾಗಾಗಿ ನಾನು ಕೂಡ ಎಲ್ಲಾದರೂ ಕೆಲಸಕ್ಕೆ ಹೋಗೋಣ ಅನ್ನೋ ನಿರ್ಧಾರವನ್ನು ಮಾಡಿದೆ. ಆದರೆ ನನ್ನ ಹಣೆಬರಕ್ಕೆ ನಾನು ಅಷ್ಟೇನೂ ಓದಿಲ್ಲ. ಹಾಗಾಗಿ ನನಗೆ ಈಸಿಯಾಗಿ ಕೆಲಸ ಸಿಗುವುದು ಕೂಡ ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಆದರೆ ನಾನು ಮಾತ್ರ ಕೆಲಸಕ್ಕೆ ಹೋಗಲೇಬೇಕು ಅನ್ನೋ ನಿರ್ಧಾರವನ್ನು ಮಾಡಿ ಕೆಲಸವನ್ನು ಹುಡುಕಿಕೊಂಡು ಹೋದೆ. ಹೋಗುತ್ತಾ ದಾರಿಯಲ್ಲಿ ದೊಡ್ಡದಾದ ಮನೆಯೊಂದರ ಹೊರಗಡೆ ವಾಚ್ಮೆನ್ ಒಬ್ಬ ಕುಳಿತಿದ್ದನ್ನು ನೋಡಿ ಆತನ ಬಳಿಗೆ ಹೋಗಿ ಆತನ ಬಳಿ ವಿಚಾರಿಸಿದಾಗ ಆ ಮನೆಯಲ್ಲಿ ಮನೆ ಕೆಲಸದವರು ಬೇಕು ಅನ್ನೋ ವಿಷಯ ಕೂಡ ಗೊತ್ತಾಯಿತು. ತಕ್ಷಣವೇ ನಾನು ಮನೆ ಕೆಲಸಕ್ಕೆಂದು ಸೇರಿಕೊಂಡೆ. ಮೊದಲೇ ಓದು ಬರಹ ಗೊತ್ತಿಲ್ಲದೆ ಇರುವ ನನಗೆ ನಾನು ಇರುವ ಪರಿಸ್ಥಿತಿಯಲ್ಲಿ ನನಗೆ ಒಂದು ಕೆಲಸ ಸಿಕ್ಕಿರುವುದು ಅದೃಷ್ಟ ಅನಿಸುತ್ತಿತ್ತು. ಕಷ್ಟಪಟ್ಟು ದುಡಿಯುವುದು, ನನ್ನ ಮಗಳನ್ನು ಸಾಕಿ ಅವಳಿಗೆ ಒಳ್ಳೆಯ ಭವಿಷ್ಯವನ್ನು ಕೊಡಬೇಕು ಅನ್ನೋ ಹಠ ಬಂತು. ಹಾಗಾಗಿ ಕೆಲಸ ಯಾವುದಾದರೆ ಏನು, ಕಷ್ಟಪಟ್ಟು ದುಡಿಯುವುದರಲ್ಲಿ ತಪ್ಪೇನಿಲ್ಲ ಎಂದು ಹೇಳಿ ಮನೆ ಕೆಲಸಕ್ಕೆಂದು ಹೋದೆ. ಆದರೆ ನನ್ನ ಮಗಳು ನನ್ನನ್ನು ಬಿಟ್ಟು ಒಂದು ದಿನವೂ ಇರುವವಳಲ್ಲ. ಅಮ್ಮನ ಹತ್ತಿರ ಬಿಟ್ಟು ಹೋಗೋಣ ಅಂತಂದರೆ ಒಂದು ದಿನ ಎರಡು ದಿನ ಇರುತ್ತಿದ್ದಳು. ಮೂರನೇ ದಿನ ಅಮ್ಮ ಬೇಕು ಎನ್ನುತ್ತಿದ್ದಳು. ಅದರಲ್ಲೂ ನನ್ನ ಅತ್ತಿಗೆ ಇರುವ ಮನೆಯಲ್ಲಿ ನನಗೂ ಕೂಡ ಬಿಟ್ಟು ಹೋಗೋದು ಅಷ್ಟೇನೂ ಸರಿ ಅನಿಸುತ್ತಿರಲಿಲ್ಲ. ಹಾಗಾಗಿ ನನ್ನ ಮಗಳನ್ನು ನಾನು ಜೊತೆಯಲ್ಲೇ ಕರೆದುಕೊಂಡು ಕೆಲಸಕ್ಕೆ ಬರುತ್ತಿದ್ದೆ. ಆದರೆ ಕೆಲವೊಮ್ಮೆ ನಾನು ಹೋಗುತ್ತಿದ್ದ ಆ ಮನೆಯಲ್ಲಿ ಕೆಲವೊಂದು ಫಂಕ್ಷನ್ಗಳಾದಾಗಲೆಲ್ಲ ನನಗೆ ಕೆಲಸ ಜಾಸ್ತಿ ಇರುತ್ತಿತ್ತು. ಹಾಗಾಗಿ ನಾನು ಕೆಲಸದಲ್ಲಿ ತೊಡಗಿಸಿಕೊಳ್ಳುತ್ತಿದ್ದೆ. ಆದರೆ ಕೆಲವೊಮ್ಮೆ ನನ್ನ ಮಗಳಿಗೆ ಹೊಟ್ಟೆ ಹಸಿವು ಹೆಚ್ಚಾಗಿ ಅಳುವುದಕ್ಕೆ ಶುರು ಮಾಡುತ್ತಿದ್ದಳು. ಆದರೆ ಮೊದಲೇ ಅವರು ದೊಡ್ಡ ಶ್ರೀಮಂತರು. ಅದರಲ್ಲೂ ನಮ್ಮಂಥವರ ಹತ್ತಿರ ಅವರು ಜಾಸ್ತಿ ಮಾತು ಇಟ್ಟುಕೊಳ್ಳುವುದಿಲ್ಲ. ನಾವು ಮಾಡುವ ಕೆಲಸಕ್ಕೆ ತಕ್ಕ ದುಡ್ಡನ್ನು ಕೊಟ್ಟು ಕಳಿಸುತ್ತಿದ್ದರು. ಅಂದು ಕೂಡ ನನ್ನ ಮಗಳು ಒಂದೇ ಸಮನೆ ಹಸಿವಿನಿಂದ ಅಳುತ್ತಿರುವುದನ್ನು ನೋಡಿ ನಾನು ಅವರ ಬಳಿ ಹೋಗಿ, ಮೇಡಮ್, ನನ್ನ ಮಗಳು ಒಂದೇ ಸಮನೆ ಅಳುತ್ತಿದ್ದಾಳೆ, ತಿನ್ನೋದಕ್ಕೆ ಏನಾದರೂ ಕೊಡಿ ಎಂದಾಗ, ನೋಡು ಅಡುಗೆ ಮನೆಯಲ್ಲಿ ನಾಯಿಗಂತ ಒಂದು ಸ್ವಲ್ಪ ಅನ್ನ ಇಟ್ಟಿದ್ದೀನಿ, ಎತ್ತುಕೊಂಡು ಹೋಗು ಎಂದಾಗ ಆ ಕ್ಷಣಕ್ಕೆ ನನ್ನ ಮನಸ್ಸು ಭಾರವಾಗಲು ಶುರುವಾಯಿತು. ಅವರು ಹೇಳಿದ ಮಾತುಗಳನ್ನು ಕೇಳಿ ದುಃಖದಿಂದ ಏನು ಹೇಳದೆ ನಾನು ನನ್ನ ಮಗಳನ್ನು ಎತ್ತಿಕೊಂಡು ನೇರವಾಗಿ ಮನೆಗೆ ಬಂದು ಬಿಟ್ಟೆ. ನನ್ನ ಮಗುನ ಎತ್ತುಕೊಂಡು ಮನೆಗೆ ಬಂದ ನಾನು ಮನೆಯಲ್ಲಿದ್ದ ಅನ್ನವನ್ನು ತಿನ್ನಿಸಿ ಮಗುವನ್ನು ಮಲಗಿಸಿದೆ. ಆದರೆ ನನ್ನ ಜೊತೆ ನನ್ನ ಮಗು ಕೂಡ ಕಷ್ಟಪಡುತ್ತಿದ್ದಾಳೆ ಅನ್ನೋದು ಮಾತ್ರ ನನ್ನ ಮನಸ್ಸಿಗೆ ಇನ್ನಷ್ಟು ಕಷ್ಟವಾಗುತ್ತಿತ್ತು. ಆದರೂ ಅಂದು ರಾತ್ರಿ ನನ್ನನ್ನು ನಾನು ಸಮಾಧಾನ ಮಾಡಿಕೊಂಡು ಮತ್ತೆ ಮರುದಿನ ಕೆಲಸಕ್ಕೆಂದು ಹೊರಟೆ. ಆದರೆ ನಾನು ಕೆಲಸ ಮಾಡುವವರ ಮನೆಯಲ್ಲಿ ನಡೆದ ಘಟನೆಯನ್ನು ನೋಡಿ ಒಂದು ಕ್ಷಣಕ್ಕೆ ನಾನೇ ಬೆಚ್ಚಿಬಿದ್ದೆ. ಮನೆಯ ಹೊರಗಡೆ ಅಕ್ಕಪಕ್ಕದವರೆಲ್ಲ ನಿಂತಿದ್ದರು. ನಾನು ಕೆಲಸ ಮಾಡುವ ಆ ಮೇಡಮ್ನ ಮಗನಿಗೆ ನೀರನ್ನು ಕುಡಿಸುತ್ತಾ ಜೋರಾಗಿ ಅಳುತ್ತಿರುವುದು ನನ್ನ ಗಮನಕ್ಕೆ ಬಂತು. ಅಲ್ಲಿ ವಿಚಾರಿಸಿದಾಗ ನನಗೆ ಗೊತ್ತಾಗಿದ್ದು, ಅವರು ಸಾಕುತ್ತಿದ್ದ ಆ ನಾಯಿ ಆ ಮಗುವಿಗೆ ಕಚ್ಚಿದ್ದರಿಂದ ಆತನ ಪರಿಸ್ಥಿತಿ ತುಂಬ ಕೆಟ್ಟಿತು ಅನ್ನೋದು ನನಗೆ ಗೊತ್ತಾದಾಗ ನನಗೂ ಒಂದು ರೀತಿ ಭಯ ಶುರುವಾಯಿತು. ಆದರೆ ಡಾಕ್ಟರ್ ಹೇಳಿರುವ ಪ್ರಕಾರ ಆ ಮಗು ನಾಯಿ ಕಚ್ಚಿರುವುದರಿಂದ ಹೆಚ್ಚು ದಿನ ಉಳಿಯಲ್ಲ ಅನ್ನೋ ವಿಷಯ ಗೊತ್ತಾಗಿ ಇನ್ನಷ್ಟು ನನಗೆ ಬೇಜಾರಾಯಿತು. ನನ್ನನ್ನು ನೋಡಿದ ಮೇಡಮ್, ನೋಡು, ನನ್ನನ್ನು ಕ್ಷಮಿಸು, ನಿನ್ನೆ ನೀನೇನು ಶಾಪ ಹಾಕಿದೆಯೋ ನನಗಂತೂ ಗೊತ್ತಿಲ್ಲ. ಆದರೆ ನಿನ್ನ ಮಗು ಜೊತೆ ನಾನು ನಡೆದುಕೊಂಡಿದ್ದ ರೀತಿ ನೋಡಿದರೆ ಅದು ಎಷ್ಟು ದೊಡ್ಡ ತಪ್ಪು ಅನ್ನೋದು ನನಗೆ ಈಗ ಅರ್ಥವಾಗುತ್ತಿದೆ. ಮಕ್ಕಳು ಯಾರಾದರೆ ಏನು, ನಿನ್ನ ಮಗಳ ಜೊತೆ ನಾನು ಮಾಡಿದ ಕೆಲಸಕ್ಕೆ ಇವತ್ತು ನನ್ನ ಮಗುವಿಗಿಂಥ ಪರಿಸ್ಥಿತಿ ಬಂದಿದೆ ಅನಿಸುತ್ತೆ. ನಾನು ಹೇಳಿದ ಮಾತುಗಳಿಂದ ನಿನ್ನ ಮನಸ್ಸಿಗೆ ನೋವಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸು.
ಮನುಷ್ಯನಿಗೆ ದುಡ್ಡಿಗಿಂತ ಮನುಷ್ಯತ್ವ ಮುಖ್ಯ ಅನ್ನೋದು ನನಗೆ ಈಗ ಅರ್ಥವಾಗುತ್ತಿದೆ ಎಂದಾಗ ಅವರ ಬಳಿ ಹೋಗಿ ನಾನು, ಮೇಡಮ್ ದಯವಿಟ್ಟು ನೀವು ಈ ರೀತಿ ನನ್ನ ಮುಂದೆ ಕೈ ಮುಗಿದು ಕ್ಷಮೆ ಕೇಳಬೇಡಿ, ನಾನು ಯಾವುದೇ ರೀತಿ ಶಾಪವನ್ನು ಹಾಕಿಲ್ಲ ಎಂದೆ. ನನ್ನ ಮಾತಿಗೆ ಅವರು, ನೋಡು, ನಾನು ಮಾಡಿದ ತಪ್ಪಿಗೆ ನನ್ನ ಮಗ ಶಿಕ್ಷೆ ಅನುಭವಿಸಬೇಕಾಗಿ ಬಂತು. ಇವತ್ತಿನಿಂದ ನಿನ್ನ ಮಗಳ ಪ್ರತಿಯೊಂದು ಖರ್ಚು ನನ್ನದೇ. ಇವತ್ತಿನಿಂದ ನಿನ್ನ ಮಗಳ ಬೇಸಿಕ್ನಿಂದ ಹಿಡಿದು ಅವಳ ಓದು ಮುಗಿಯುವವರೆಗೂ ಎಲ್ಲ ಖರ್ಚನ್ನು ನಾನೇ ನೋಡಿಕೊಳ್ಳುತ್ತೇನೆ. ಇನ್ನು ಮುಂದೆ ನೀನು ಮಗಳಿಗೋಸ್ಕರ ಇನ್ನೂ ಕಷ್ಟಪಡಬೇಡ ಎಂದು ಹೇಳಿ ಭವಿಷ್ಯದಲ್ಲಿ ಅವರಿಗೆ ಅವರ ತಪ್ಪಿನ ಅರಿವಾಯಿತು ಅನಿಸುತ್ತೆ. ಹೀಗೆ ಕಾಲ ಕಳೆದ ಹಾಗೆ ನನ್ನ ಮಗಳು ಸೆಕೆಂಡ್ ಪಿ ಯು ಸಿ ಮುಗಿಸಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿ ಮುಂದೆ ಟೀಚರ್ ಕೋರ್ಸ್ ಮಾಡುವುದಕ್ಕೂ ಅವರೇ ಸಹಾಯ ಮಾಡಿದರು. ನನ್ನ ಮಗಳಿಗೋಸ್ಕರ ಇಷ್ಟೆಲ್ಲ ಮಾಡಿದ ಅವರ ಮನಸ್ಸಿನಲ್ಲಿ ತಮ್ಮ ಮಗನ ಬಗ್ಗೆ ಆ ನಾಯಿ ಕಚ್ಚಿರುವುದರಿಂದ ಅವರ ಮಗ ಒಂದು ರೀತಿ ಹುಚ್ಚನಾಗಿ ಮನೆಯಲ್ಲಿರುವ ಪರಿಸ್ಥಿತಿ ಬಂದಿರುವುದು ಅವರ ಮನಸ್ಸಿನಲ್ಲಿ ಸದಾ ಕಾಡುತ್ತಾ ಅದೊಂದು ರೀತಿ ಕೊರಗಾಗಿಯೇ ಉಳಿದು ಬಿಟ್ಟಿತು. ಸ್ನೇಹಿತರೆ, ನಾವು ಇತರರಿಗೆ ಮಾಡುವ ಸಹಾಯದಿಂದ ಅದರಿಂದ ನಮಗೂ ಕೂಡ ಒಳ್ಳೆಯದೇ ಆಗುತ್ತದೆ ಮತ್ತು ನಾವು ಇತರರಿಗೆ ಕೆಟ್ಟದನ್ನು ಬಯಸಿದರೆ ಆ ಕೆಟ್ಟದು ನಮಗೂ ಸಹ ಆಗುತ್ತದೆ ಎಂದು ನಾವು ನೆನಪಲ್ಲಿ ಇಟ್ಟುಕೊಳ್ಳಬೇಕು ಎಂದು ಹೇಳಲು ನಾನು ಇಚ್ಛಿಸುತ್ತೇನೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಕತೆಗೊಂದು ಲೈಕ್ ಮಾಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ಕತೆಯನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು. Thanks for watching.